ರಮಜಾನ್ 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 ರಮಜಾನ್.
ಮುಸಲ್ಮಾನ್ ಬಾಂಧವರ ಪವಿತ್ರ ರಂಜಾನ್ ಮಾಸಾಚರಣೆ ಆರಂಭವಾಗಿದ್ದು, ಅತ್ಯಂತ ಶ್ರದ್ಧೆ ಭಕ್ತಿಯಿಂದ ಈ ತಿಂಗಳು ಪೂರ್ತಿ ಉಪವಾಸ ಮಾಡುವ ಮೂಲಕ ರಂಜಾನ್ ಹಬ್ಬದ ತಯಾರಿಯಲ್ಲಿ ತುಮಕೂರು ಜಿಲ್ಲೆಯ ಶಿರಾ ತಾಲೂಕಿನ ಮುಸ್ಲಿಂ ಬಾಂಧವರು ಸಜ್ಜಾಗಿದ್ದಾರೆ. ಪ್ರತಿದಿನ ಐದು ಬಾರಿ ಪ್ರಾರ್ಥನೆ ಸಲ್ಲಿಸಿ ಬೆಳಗಿನ ಜಾವ ಐದು ಗಂಟೆಯ ಸುಮಾರಿಗೆ ಆಹಾರ ಸೇವಿಸಿ ಸೆಹರಿ ಮಾಡುವ ಮೂಲಕ ಉಪವಾಸ ಪ್ರಾರಂಭಿಸಿ ಸಂಜೆ ಆರು ಮೂವತ್ತು ಸುಮಾರಿಗೆ ಉಪವಾಸ ಅಂತ್ಯ ಮಾಡುತ್ತಾರೆ. ಇದೇ ರೀತಿ ಮೂವತ್ತು ದಿನಗಳ ಕಾಲ ರೋಜಾ ಆಚರಣೆ ಚಾಲ್ತಿಯಲ್ಲಿ ಇರುತ್ತದೆ. ಈ ರಂಜಾನ್ ಹಬ್ಬದ ವಿಶೇಷ ಏನೆಂದರೆ ನಗರದ ಎಲ್ಲ ಮಸೀದಿ ಮುಂಭಾಗದಲ್ಲಿ ಹಬ್ಬದ ವಾತಾವರಣ ಸೃಷ್ಟಿಯಾಗುತ್ತೆ. ಶಿರಾನಗರದ ಜಾಮಿಯಾ ಮಸೀದಿ ಮುಂಭಾಗದಲ್ಲಿ ಜನರು ಉಪವಾಸ ಅಂತ್ಯಗೊಳಿಸಲು ನಾನಾ ಥರದ ತಿಂಡಿ ತಿನಿಸುಗಳನ್ನು ಖರೀದಿಸಲು ಮುಗಿಬೀಳುತ್ತಾರೆ. ಈ ಮಾಸದಲ್ಲಿ ಅತಿ ಹೆಚ್ಚು ಎಣ್ಣೆಯಲ್ಲಿ ತೇಲಿಸಿದ ಸಮೋಸ ಖರೀದಿಸುತ್ತಾರೆ. ಅದೇ ರೀತಿ ಖರ್ಜೂರ, ಕಲ್ಲಂಗಡಿ, ಪರಂಗಿ ಹಣ್ಣು, ಮೊಸರಿನಲ್ಲಿ ತಯಾರಾಗುವ ಲಸ್ಸಿ, ಇನ್ನು ಬಗೆ ಬಗೆಯ ರೀತಿಯ ತಿಂಡಿ ತಿನಿಸುಗಳನ್ನು ಖರೀದಿಸುತ್ತಾರೆ. ವಿಶೇಷವಾಗಿ ಭಾರತ ದೇಶದಲ್ಲಿ ಉತ್ತಮ ಮಳೆ ಬೆಳೆಯಾಗಲಿ, ಎಲ್ಲ ಧರ್ಮದ ಜನರು ಭಾವೈಕ್ಯತೆಯಿಂದ ಬಾಳಿ ಬದುಕಬೇಕೆಂದು ಪ್ರಾರ್ಥನೆ ಸಲ್ಲಿಸುತ್ತಾರೆ. ಯುಗಾದಿ ಹಾಗೂ ರಂಜಾನ್ ಹಬ್ಬವು ಹಿಂದೆ ಮುಂದೆ ಬಂದಿರುವುದರಿಂದ ಇದು ಉತ್ತಮವಾದ ಸಂದೇಶ ಎಂದ ಮುಸ್ಲಿಂ ಮುಖಂಡರು.
ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿವಸ ಏನು ಈ ವರ್ಷ ಪವಿತ್ರವಾದ ರಂಜಾನ್ ಹಬ್ಬದ ಪ್ರಯುಕ್ತ ಇವತ್ತು ನಾಲ್ಕು ಐದನೇದು ರೋಜಾ ಒಂದೊತ್ತು ನಡೀತಾ ಐತಿ ಇವತ್ತು. ಮೊದಲನೇದಾಗಿ ನಾನು ಎಲ್ಲರಿಗೂ ಸಮಸ್ತ ಮುಸ್ಲಿಂ ಬಾಂಧವರು ಮತ್ತು ಇಡೀ ದೇಶದ ಎಲ್ಲ ಜನರಿಗೆ ರಂಜಾನ್ ಈ ತಿಂಗಳದ ಶುಭಾಶಯಗಳು ಹೇಳಕ್ ಬಯಸ್ತೇನೆ. ಇದು ಪವಿತ್ರ ರಂಜಾನ್ನಾಗೆ ಐದೊತ್ತು ನಮಾಜಿ ಮತ್ತು ಒಂದೊತ್ತಿದ್ದು ರೋಜಾ ಇದ್ದು ಬೆಳಿಗ್ಗೆ ಐದು ಗಂಟೆಗೆ ರೋಜಾ ಶುರುವಾಗಿ ಸಾಯಂಕಾಲ ಏಳು ಗಂಟೆ ತನಕ ಒಂದೊತ್ತಿರ್ತಾರೆ. ಉಪವಾಸ ಇದ್ದು ಐದು ಹೊತ್ತು ನಮಾಜಿ ಮಾಡಿ ಎಲ್ಲಾರು ಪ್ರೇಯರ್ ಮಾಡ್ತಾರೆ. ನಾನು ಪ್ರೇಯರ್ನಾಗ ಎಲ್ಲಾರ್ಗು ಹೇಳೋದೇನಂದ್ರೆ, ನಮ್ಮ ದೇಶಕ್ಕೋಸ್ಕರನು ಪ್ರೇಯರ್ ಮಾಡಿ ನಮ್ಮ ದೇಶದಾಗೆ ನೆಮ್ಮದಿ ಶಾಂತಿ ಇದ್ದು ಎಲ್ಲಾರು ಅಣ್ತಮ್ಗಳಂಗ್ ಬಾಳ್ಲಿ ಅಂತ ಹೇಳಿ ನಾನು ಬಯಸ್ತೀನಿ. ಮತ್ತೆ ಎಲ್ಲ ನಮ್ಮ ಮುಸ್ಲಿಂ ಬಾಂಧವರಿಗೆ ರಂಜಾನ್ ತಿಂಗಳದ ಶುಭಾಶಯಗಳು ಹೇಳಕ್ ಬಯಸ್ತೀನಿ.
ಈ ತಿಂಗಳು ವಿಶೇಷ ಏನಂದ್ರೆ, ಎಲ್ಲ ವರ್ಷದಲ್ಲಿ ಒಂದ್ ತಿಂಗಳು ನಮ್ಮ ದೇವ್ರು ಏನ್ ಮಾಡಿದಾನ ಅಂದ್ರೆ ಉಪವಾಸ ಇರ್ಬೇಕು. ಉಪವಾಸ ಏನಕ್ಕೋಸ್ಕರ ಇರ್ತಾರ ಅಂದ್ರೆ ಮನುಷ್ಯನ್ಗೆ ಹಸು ಏನಂತ ಗೊತ್ತಾಗ್ಬೇಕು. ಅದೇ ತರ ಈ ತಿಂಗಳದ ವಿಶೇಷ ಏನಂದ್ರೆ ದಾನ ಮಾಡ್ಬೇಕು. ನಾವು ಎಲ್ಲ ಈ ತಿಂಗಳು ಎಲ್ಲ ಪೂರ್ತಿ ಪ್ರೇಯರ್ ಮಾಡಿ, ನಮಾಜಿ ಮಾಡಿ, ದಾನ ಮಾಡಿ, ಈ ದೊಡ್ಡವ್ರಿಗೆ ಏನು ಶ್ರೀಮಂತರಿಗೆ ಹಸು ಏನಂತ ಗೊತ್ತಾಗ್ಬಿಟ್ಟು ಬಡವ್ರಿಗೆ ಅದ್ ಯಾವ ತರ ಅವ್ರ ಜೀವನ ನಡೆಯುತ್ತೆ ಅಂತ ಅದು ಒಂದು ಒಂದು ಎಕ್ಸಾಂಪಲ್ ಆಗಿ ಈ ತಿಂಗಳಿನಾಗೆ ದೇವರು ನಮ್ಗೆ ಹೇಳಿರೋದು ಏನಂದ್ರೆ, ಬೆಳಗ್ಗೆ ಈ ದಿನ ಪೂರ್ತಿ ಉಪವಾಸ ಇರ್ಬೇಕು. ಅದು ಮನುಷ್ಯನಿಗೆ ಗೊತ್ತಾಗ್ಬೇಕು ಹಸು ಏನಾಗತ್ತೆ ಏನಂತ, ಹಸು ಅವ್ನಿಗೆ ಊಟ ಏನಂತ ಅವ್ರಿಗೆ ಗೊತ್ತಾಗ್ಬೇಕು, ಅದು ವ್ಯಾಲ್ಯೂ ಗೊತ್ತಾಗ್ಬೇಕಂತ ಈ ತಿಂಗಳು ಎಲ್ಲ ಎಲ್ಲ ಉಪವಾಸ ಇರ್ತೀವಿ. ಇದನ್ನ ವಿಶೇಷ ಏನ್ ಪ್ರೇಯರ್ ಮಾಡ್ತೀವಿ ಅಂದ್ರೆ, ನಮ್ಮ <clears throat> ಎಲ್ಲ ಜ ನಮ್ಮ ದೇಶದಲ್ಲಿ ಎಲ್ಲ ಶಾಂತಿಯಾಗಿರ್ಲಿ, ಒಳ್ಳೆ ಮಳೆ ಕೊಡ್ಲಿ ಎಲ್ಲ ನಮ್ಮ ಜಾಮಾ ಮಸೀದಿ ಕಮಿಟಿಯಿಂದ ನಮ್ಮ ಸಿರಾದಾಗಿ ವಿಶೇಷ ಆಗಿ ನಮ್ಮ ಜಾಮಾ ಮಸೀದಿ ಇಲ್ಲಿ ರಂಜಾನ್ ಹಬ್ಬ ಬಹಳ ವಿಶೇಷ ಆಗಿ ನಡೆಯುತ್ತೆ.
ಜಾಮಾ ಮಸೀದಿ ಕಮಿಟಿಯಿಂದ ಎಲ್ಲ.
ಎಲ್ಲ ಪೂರ್ತಿ ಜನ ಸಿರಾ ಜನ ಎಲ್ಲ ಜಾಮಾ ಮಸೀದಿಗೆ ಬರೋದು, ನಮಾಜಿಗೆಲ್ಲ ಮಾಡಿ ಇಲ್ಲೆಲ್ಲ ಇಫ್ತಾರಿ ಬೆಳಗ್ಗಿಂದ ಉಪವಾಸ ಬಿಟ್ಟು ಮ ಸಾಯಂಕಾಲ ಏಳು ಗಂಟೆಗೆ ಇಫ್ತಾರ್ ಅಂತ ಮಾಡ್ತೀವಿ. ಅಲ್ಲಿಗೆ ಎಲ್ಲ ಜನ ಸೇರ್ತಾರೆ. ಈ ಒಂದು ಒಬ್ಬ ಒಳ್ಳೆ ವಾತಾವರಣ ನಮ್ಮ ಜಾಮಾ ಮಸೀದಿ ಇರುತ್ತೆ ಇರುತ್ತೆ ಅಂತ ಹೇಳ್ತಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.
ಪವಿತ್ರವಾದ ರಂಜಾನ್ ಹಬ್ಬದ ತಿಂಗಳಲ್ಲಿ ವಿಶೇಷತೆ ನಮಾಜ್, ರೋಜಾ, ಜಕಾತ್ ಇದೆಲ್ಲ ನೋಡಿ, ಇದೆಲ್ಲ ಪರಂಪರೆ ನಡೆದು ನಡೆದುಕೊಂಡು ಬಂದಿರತಕ್ಕಂಥದ್ದು. ಇದು ಮುಂದೆ ಹಿಂದಿನಿಂದ ನಡ್ಕೊಂಡು ಬಂದಿದೆ, ಈಗಲೂ ನಡೀತಾ ಇದೆ. ಈಗ ನೀವು ನೋಡ್ಬೋದು, ಇಲ್ಲಿ ಜಾಮಿಯಾ ಮಸೀದಿ ಮುಂಭಾಗ ಹಣ್ಣು ಹಂಪಲ ಎಲ್ಲ ಬೇರೆ ಬೇರೆ ಟೈಪ್ ಹಣ್ಣು ಹಂಪಲ, ಖಜೂರ ಎಲ್ಲ ಬಂದಿದೆ. ಇದು ತಗೊಂಡೋಗಿ ಸಮೋಸ ತಗೊಂಡೋಗಿ ಎಲ್ಲ ಫ್ಯಾಮಿಲಿಯಲ್ಲಿ ಎಲ್ಲ ಕುಟುಂಬಸ್ಥರು ಒಗ್ಗೂಡಿ ಇಫ್ತಾರ್ ಕೂಟವನ್ನು ಮಾಡ್ತಾರೆ. ರೋಜಾ ಬಿಡೋ ಟೈಮ್ನಲ್ಲಿ ಇಫ್ತಾರ್ ರೋಜಾ ಬಿಡ್ತಾರೆ. ಇದು ವಿಶೇಷತೆ, ಇದು ನಡ್ಕೊಂಡ್ ಬಂದಿರುವಂಥ ಪದ್ಧತಿ. ಈ ವರ್ಷ ನೋಡ್ಬೇಕಂದ್ರೆ ಭಾಳ ಅದ್ಧೂರಿಯಾಗಿ, ಸರಳತೆಯಿಂದ, ಸಂಭ್ರಮದಿಂದ ಈ ರಂಜಾನ್ ಹಬ್ಬ, ರಂಜಾನ್ ತಿಂಗಳು ಆಚರಣೆ ನಡೀತಾ ಇದೆ. ಭಾಳ ಖುಷಿ ಆಗ್ತಾ ಇದೆ. ಇಲ್ಲಿ ಜಾಮಿಯಾ ಮಸೀದಿ ಹತ್ರ ಬಂದಿದ್ದೀವಿ, ನೋಡಿದ್ರೆ ಒಂದು ಒಳ್ಳೇದೇ. ಇವತ್ತೇ ಹಬ್ಬ ವಾತಾವರಣ ನಮಗೆ ಕಾಣ್ತಾ ಇದೆ. ಇದು ಡೈಲಿ ರೂಟೀನ್ ನಡೀತಾ ಇದೆ. ಇನ್ನು ಎಲ್ಲರಿಗೂ ಒಳ್ಳೇದಾಗಲಿ. ನಾನು ನನ್ನ ಕಡೆಯಿಂದ ನಾನು ರಂಜಾನ್ ತಿಂಗಳದ ವಿಶೇಷತೆ ಶುಭಾಶಯಗಳನ್ನು ಕೊಡ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಈ ದಿನ ನಾವು ಅಲ್ಲೇ ಐದನೇ ರಂಜಾನ್ ಉಪವಾಸ ಆಚರಿಸ್ತಾ ಇದ್ದೀವಿ. ರಂಜಾನ್ ತಿಂಗಳು ಚಾಲುವಾಗಿ ಐದು ದಿನ ಆಗೈತೆ. ನಾನು ಈ ರಂಜಾನ್ ತಿಂಗಳಲ್ಲಿ ಹೇಳೋದೇನಂದ್ರೆ, ನಮ್ಮ ಅಂದ್ರೆ ಮುಸ್ಲಿಂ ಬಾಂಧವರು ಅಂದ್ರೆ ಐದು ವರ್ಷ ಮಕ್ಕಳಿಂದ ಯಾ ಅರವತ್ತು ಎಪ್ಪತ್ತು ವರ್ಷದ ವಯಸ್ಸಿನವರು ಎಲ್ಲರೂ ಬೆಳಿಗ್ಗೆಯಿಂದ ಐದು ಗಂಟೆಯಿಂದ ಸಂಜೆ ಏಳು ಗಂಟೆವರೆಗೂ ಉಪವಾಸ ಇರ್ತಾರೆ. ಅಂದ್ರೆ ಉಪವಾಸದಲ್ಲಿ ಏನಂದ್ರೆ ಸುಳ್ಳು ಹೇಳುವುದಿಲ್ಲ ಎಲ್ಲೂನು. ಅವರು ಬಾಯಿ ಕೈ ಅಂದ್ರೆ ಎಲ್ಲೂ ಏನು ಕೆಟ್ಟ ಕೆಲಸ ಮಾಡ್ದಂಗೆ, ಆಮೇಲೆ ಊಟ ನೀರು ಎಲ್ಲ ಬಿಟ್ಟು ಉಪವಾಸ ಇದ್ದು ದೇವರಲ್ಲಿ ಪ್ರಾರ್ಥಿಸೋದೇನಂದ್ರೆ ಎಲ್ಲರಿಗೂ ಒಳ್ಳೇದಾಗ್ಲಿ, ನಮ್ಮ ಸಮಾಜಕ್ಕೆ ಒಳ್ಳೇದಾಗ್ಲಿ, ನಮ್ಮ ಭಾರತದಲ್ಲಿ ಎಲ್ಲ ಹಿಂದೂ ಮುಸ್ಲಿಂ ಬಾಂಧವರು ಒಗ್ಗಟ್ಟಾಗಿ ಚೆನ್ನಾಗಿ ಬಾಳ್ಲಿ, ಶಾಂತಿಯುತವಾಗಿ ಬಾಳ್ಲಿ. ಆಮೇಲೆ ಎರಡನೇದು ಏನ್ ವಿಶೇಷ ಅಂದ್ರೆ ಈ ಈ ವರ್ಷ ಯುಗಾದಿ ಹಬ್ಬ ಹಾಗೂ ರಂಜಾನ್ ಹಬ್ಬ ಒಟ್ಟಾಗಿ ಬಂದೈತೆ. ಅದ್ರಾಗ ಏನಂದ್ರೆ ಎಲ್ಲ ದೇವ್ರುನು ಅಂದ್ರೆ ಹಿಂದೂ ಮುಸ್ಲಿಂ ಬಾಂಧವರು ಒಗ್ಗಟ್ಟಾಗಿ ಬಾಳ್ಲಿ ಅಂತ ದೇವರೇ ಆಶೀರ್ವಾದಿಸಿದಾನೆ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ.
This month comes once in a year. The whole month will keep fasting the whole day, about fourteen to sixteen hours a day. This is because just to get the blessings and showerings of Allah Ta'ala. Here from this stage, we are giving a message of unity among all the communities of the world and especially throughout India, that everyone is celebrating their feasts, and now in this month of Ramzan we are celebrating our blessed feast. So we'll wish you all, the Muslims and all the communities of India, that on this auspicious day and on this auspicious month, everyone will live together with unity, and with unity we will lead towards success. Thank you one and all. Assalamu alaikum.